Praise the Lord. ಕರ್ತನಾದ ಯೇಸು ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾಲಿಗೆ, TONGUE, ನಾಲಿಗೆಯನ್ನು ಕುರಿತು ದೇವರ ವಾಕ್ಯ ಏನು ಹೇಳುತ್ತೆ ಅಂತೇಳಿ ನಾವು ಧ್ಯಾನ ಮಾಡೋದಕ್ಕೆ ಹೋಗೋಣ. ಇದಕ್ಕಿಂತ ಮುಂಚೆ ನಾವು ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳನ್ನು, ಅದರ ಲಿಂಕ್ಗಳನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೇರವಾಗಿ ನೀವು ಸಂದೇಶಗಳನ್ನು ಕೇಳಬಹುದಾಗಿದೆ. ಯಾವ ರೀತಿಯಾಗಿ ನಾವು ಶೋಧನೆಯನ್ನು ಜಯಿಸುವಂಥದ್ದು, ಯಾವ ರೀತಿಯಾಗಿ ನಾವು ಫ್ರೂಟ್ಫುಲ್ಲಾಗಿ ಜೀವಿಸುವಂಥದ್ದು, ಯಾವ ರೀತಿಯಾಗಿ ನಾವು ಕಡೆಗಾಲದಲ್ಲಿ ಯಾವ ರೀತಿಯಾಗಿರಬೇಕು ಅಂತೇಳಿ, ರ್ಯಾಪ್ಚರ್ನ ಕುರಿತು, ಆತ್ಮಿಕ ಯುದ್ಧವನ್ನು ಕುರಿತು, ಸಾಲವನ್ನು ಕುರಿತು, ಹಣವನ್ನು ಕುರಿತು, ಸ್ನೇಹಿತರನ್ನು ಕುರಿತು, ಮಾನಸಾಂತರ, ರಕ್ಷಣೆಯನ್ನು ಕುರಿತು, ಅಹಂಕಾರ ಅಂತ ಹೇಳಿದ್ರೆ ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ಈಗಾಗಲೇ ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರ್ತೇವೆ. ಅದರ ಲಿಂಕ್ಗಳನ್ನು ನಾವು ಕಾಪಿ ಮಾಡಿ ಹಾಕಿರ್ತೇವೆ. ಖಂಡಿತವಾಗಿ ನಿಮಗೆ ಆತ್ಮಿಕವಾಗಿದ್ದು ಬಹಳ ಉಪಯೋಗವಾಗುವಂಥದ್ದಾಗಿದೆ. ಇದರಿಂದ ಅನೇಕರು ಆತ್ಮಿಕವಾಗಿ ನಮಗೆ ಉಪಯೋಗ ಆಗಿದೆ ಅಂತೇಳಿ ಅನೇಕರು ನಮಗೆ ಇದರ ಬಗ್ಗೆ ಸಾಕ್ಷಿ ಸಹ ಹೇಳಿದ್ದಾರೆ. ಖಂಡಿತವಾಗಿ ಇದು ಸಹ ನಿಮಗೂ ಸಹ ಇದು ಉಪಯೋಗವಾಗುವಂಥದ್ದಾಗಿದೆ. ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಬರುವಂಥ ಅಪ್ಡೇಟ್ಗಳು ನಿಮಗೆ ದೊರೆಯುವಂಥದ್ದಾಗಿದೆ. ನಾವು ನೋಡ್ತೇವೆ, ನಾಲಿಗೆ ಅಂತ ಹೇಳಿದ್ರೆ ಇದು ಮನುಷ್ಯನ ದೇಹದ ಒಳಗಡೆ ಇರುವಂಥ ಒಂದು ಚಿಕ್ಕ ಅಂಗವಾಗಿರುವಂಥದ್ದಾಗಿದೆ. ಒಂದು ಗಾದೆ ಮಾತಿದೆ, 6 ಅಂಗುಲದ ನಾಲಿಗೆ 6 ಅಡಿ ಮನುಷ್ಯನನ್ನು ಹಾಳು ಮಾಡುತ್ತೆ, ನಾಶ ಮಾಡುತ್ತೆ ಅಂತೇಳಿ. 6 ಅಡಿ 6 ಅಂಗುಲ ನಾಲಿಗೆ, 6 ಅಂಗುಲ ಅಂದರೆ 6 ಇಂಚಿರುವಂಥ ನಾಲಿಗೆ 6 ಅಡಿ ಮನುಷ್ಯನನ್ನು ಏನು ಮಾಡುತ್ತಂತೆ, ನಾಶ ಮಾಡುತ್ತಂತೆ. ಈ ರೀತಿಯಾಗಿ ಒಂದು ಗಾದೆ ಇದೆ. ಸೊ ಈ ನಾಲಿಗೆಯನ್ನು ಕುರಿತು ದೇವರ ವಾಕ್ಯದಲ್ಲಿ ನಾವು ಸತ್ಯಾಂಶಗಳನ್ನು ನೋಡಬೇಕಾದ್ರೆ, ಈ ನಾಲಿಗೆ ಅನ್ನೋದು ದೇಹದಲ್ಲಿ ಒಂದು ಚಿಕ್ಕ ಅಂಗವಾಗಿದೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ಯಾಕೋಬನ ಪತ್ರಿಕೆ 3ನೇ ಅಧ್ಯಾಯ 5ನೇ ವಾಕ್ಯವನ್ನು ನೋಡುವಾಗ, ಹಾಗೆಯೇ ನಾಲಿಗೆಯು ಕೂಡ ಚಿಕ್ಕ ಅಂಗವಾಗಿದ್ದರೂ ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತದೆ ಅಂತೇಳಿ. ಅಂದರೆ ಯಾವ ರೀತಿಯಾಗಿ ನಾಲಿಗೆ ಚಿಕ್ಕ ಅಂಗ ಆಗಿದೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಆದರೆ ದೊಡ್ಡ ಕಾರ್ಯಗಳನ್ನು, ಅಂದರೆ ದೊಡ್ಡ ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತಂತೆ, ಅಂದರೆ ಹೋಗ್ಲಿಕ್ಕಳುತ್ತೆ ಅಂತೇಳಿ.
ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನಾಲಿಗೆ ಇದು ಉರಿಸುವ ಕಿಚ್ಚಾಗಿರುತ್ತದೆ ಅಂತೇಳಿ. ನಾಲಿಗೆ ಇದು ಉರಿಸುವ ಕಿಚ್ಚಾಗಿರುತ್ತದೆ ಅಂತೇಳಿ. ನೋಡ್ರಿ, ಯಾಕೆ ನಾಲಿಗೆನ ಕಿಚ್ಚಿಗೆ ಹೋಲಿಸಿದ್ದಾರೆ ಅಂತ ನೋಡಬೇಕಾದ್ರೆ, ನೋಡ್ರಿ, ಎಷ್ಟು ಕೊಂಚ ಕಿಚ್ಚು ಎಷ್ಟು ದೊಡ್ಡ ಕಾಡನ್ನು ಉರಿಸುತ್ತದೆ ನೋಡ್ರಿ ಅಂತೇಳಿ. ಅಂದರೆ ಒಂದು ಕಾಳ್ಗಿಚ್ಚಾಗಬೇಕಾದ್ರೆ ಒಂದು ಸಣ್ಣ ಕಿಡಿಯಿಂದ ಶುರುವಾಗುತ್ತಂತೆ, ಸಣ್ಣ ಬೆಂಕಿಯಿಂದ, ಸಣ್ಣ ಒಂದು ಕಿಡಿಯಿಂದ ಶುರುವಾಗುತ್ತಂತೆ. ಅದು ನೋಡ್ತು ಅಂತ ಹೇಳಿದ್ರೆ ಆ ಬೆಂಕಿ ಹರಡಿ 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 ಸುಮಾರು ಅರಣ್ಯ ಪ್ರದೇಶವನ್ನು, ಸುಮಾರು ಭಾಗವನ್ನೇ ನಾಶ ಮಾಡುವಂಥದ್ದಾಗಿದೆ. ಅದೇ ಪ್ರಕಾರವಾಗಿ ಈ ನಾಲಿಗೆ ಅನ್ನೋದೇನಾಗಿದೆ, ಇದನ್ನು ಕಂಟ್ರೋಲ್ ಮಾಡಿಲ್ಲ ಅಂತಿತ್ತು ಅಂತ ಹೇಳಿದ್ರೆ, ಇದು ಹತ್ತಿ ಉರಿಸ್ಬಿಡುತ್ತೆ. ಎಷ್ಟೋ ಕುಟುಂಬಗಳನ್ನು, ಎಷ್ಟೋ ಸಂಬಂಧಗಳನ್ನು ಹತ್ತಿ ಉರಿಸಿರೋದನ್ನು ನೋಡುತ್ತೇವೆ. ಅಂದರೆ ಸಣ್ಣದಾಗಿ ಕಿಚ್ಚು ಶುರುವಾಗುತ್ತೆ, ದೊಡ್ಡದಾಗಿ ಸ್ಟಾರ್ಟಿಂಗೇ ದೊಡ್ಡದಾಗಲ್ಲ, ಸಣ್ಣದರಿಂದ ಶುರುವಾಗುತ್ತೆ. ಹಾಗಾಗಿ ಈ ಸಣ್ಣ ಕಿಚ್ಚಿದ್ದಾಗಲೇ ಅದನ್ನು ನಾವು ಆರಿಸ್ಬೇಕು. ಆರಿಸಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಅದೇನಾಗುತ್ತೆ, ಉರಿಯಾಗಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಈ ಕಿಚ್ಚೇನಿದೆ ಅದನ್ನು ನಾವು ಸಣ್ಣದರಲ್ಲೇ ಆರಿಸೋದಕ್ಕೆ ನೋಡಬೇಕು. ಇಲ್ಲ ಅಂತ ಹೇಳಿದ್ರೆ ಹತ್ತಿ ಉರಿಸ್ಬಿಡುತ್ತೆ ಕುಟುಂಬಗಳನ್ನು, ಸಂಬಂಧಗಳನ್ನು. ಗಂಡ ಹೆಂಡತಿ ಇರ್ಬೋದು, ಮಕ್ಕಳೊಂದಿಗೆ ಇರ್ಬೋದು, ಸ್ನೇಹಿತರೊಂದಿಗೆ ಇರ್ಬೋದು, ಬಂಧುಗಳೊಂದಿಗೆ ಇರ್ಬೋದು, ಯಾರ ಜೊತೆನಾದರೂ ಸರಿ ಇದೇನಾಗುತ್ತೆ ಅಂತ ಹೇಳಿದ್ರೆ ಹತ್ತಿ ಉರಿಸ್ಬಿಡುತ್ತೆ. ಹಾಗಾಗಿ ನಾವು ಇದನ್ನು ಕಂಟ್ರೋಲ್ ಮಾಡಲೇಬೇಕು. ಅದಕ್ಕೋಸ್ಕರನೇ ದೇವರೇನು ಮಾಡಿದ್ರೆ ಅಂತ ಹೇಳಿದ್ರೆ, ಈ ರೀತಿಯಾಗಿ ನಾಲ್ಗೆ ಕಿಚ್ಚು ನಚ್ಚುತ್ತೆ. ಅದಕ್ಕೆ ದೇವರೇನು ಮಾಡಿದರೆ ಅಂತ ಹೇಳಿದ್ರೆ, ಇದನ್ನು ನಾಲಿಗೆಯನ್ನು ಅಧರ್ಮ ಲೋಕರೂಪವಾಗಿ ನಮ್ಮ ಅಂಗಗಳ ನಡುವೆ ಇಟ್ಟದೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಅಂದರೆ ನಿಮ್ಮ ಬಾಯ ಒಳಗಡೆ, ನಿಮ್ಮ ಹಲ್ಲುಗಳ ಮಧ್ಯದಲ್ಲಿ ದೇವರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ನಾಲ್ಗೆನ ಇಟ್ಟಿದ್ದಾರೆ. ಆ ನಾಲ್ಗೆ ಅಂದರೆ ಒಳಗಡೆ ಇರಲಿ, ಹೊರಗಡೆ ಬರಬಾರ್ದು ಅಂತೇಳಿ ಏನು ಮಾಡಿದರೆ ದೇವರು ಅದನ್ನು ಒಳಗಡೆ ಇಟ್ಟಿರೋದನ್ನು ನೋಡ್ತೇವೆ. ಹಾಲೆಲೂಯ. ಸೊ ಹಾಗಾಗಿ ನಿಮಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಒಂದು ಆಪ್ಷನ್ ಇದೆ ಅಲ್ಲಿ. ನಿಮ್ಮ ನಾಲ್ಗೆನ ಬಾಯಿ ತೆಗೆದೇ ಇರೋ ಹಾಗೆ, ನಿಮ್ಮ ನಾಲ್ಗೆ ಮಾತನಾಡದೇ ಇರೋ ಹಾಗೆ ನೀವು ಹಲ್ಲುಗಳನ್ನು ಕಚ್ಕೊಂಡಿತ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಆ ನಾಲ್ಗೆಯಿಂದ ಬರುವಂಥ ಮಾತುಗಳು ನಿಲ್ಲುತ್ತೆ. ಹಾಗಾಗಿ ಈ ನಾಲಿಗೆ ಅನ್ನೋದೇನಿದೆ ಇದನ್ನು ನಾವು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಸೊ ಈ ನಾಲ್ಗೆನ ಹ್ಯಾಂಡ್ಲ್ ಮಾಡೋದು ಅಷ್ಟು ಈಸಿ ಅಲ್ಲ. ದೇವರ ವಾಕ್ಯದಲ್ಲೇ ಬರೆದಿದೆ, ಅಂದರೆ ನಾಲಿಗೆಯನ್ನು ಯಾವ ಮಾನವನು ಹತೋಟಿಗೆ ತರಲಾರನು, ಅದು ಸುಮ್ಮನಿರಲಾರದ ಕೆಡುಕಾಗಿದೆ.
ಮರಣಕರವಾದ ವಿಷದಿಂದ ತುಂಬಿದೆ ಅಂತೇಳಿ. ವಿಷದಿಂದ ತುಂಬಿದೆ ಅಂತ ಹೇಳಬೇಕಾದ್ರೆ ನೋಡಿ, ಒಬ್ಬ ಮನುಷ್ಯನನ್ನು ಸಾಯಿಸಬೇಕು ಅಂತ ಹೇಳಿದ್ರೆ ಕೆಲವರೆಲ್ಲ ಪಾಯ್ಸನ್ ಕೊಟ್ಟು ಸಾಯಿಸೋದನ್ನು ನಾವು ಕೇಳಿರ್ತೀವಿ. ಪಾಯ್ಸನ್ ಹಾಕಿ ಸಾಯಿಸಿದ್ರು ಅಂತೇಳಿ ಕೇಳಿರ್ತೀವಿ. ಆದರೆ ಒಬ್ಬ ಮನುಷ್ಯನನ್ನು ಸಾಯಿಸಬೇಕು ಅಂತ ಹೇಳಿದ್ರೆ ಅವನು ನಾಲಿಗೆಯಿಂದ ಏನೋ ಮಾನಸಿಕವಾಗಿ ಅಲ್ಲ ಅಂತ ಹೇಳಿದ್ರೆ, ಏನು ದೈಹಿಕವಾಗಿ ಅವನು ಸಾಯಲಿಲ್ಲ ಅಂತ ಹೇಳಿದ್ರೆ ಮಾತಾಡಿ ಆಡಿ ಆಡಿ ಮಾನಸಿಕವಾಗಿ ಅವನು ಸಾಯಿಸ್ಬಿಟ್ಟಿರ್ತಾರೆ. ಮಾನಸಿಕವಾಗಿ ಅವನನ್ನು ಈ ವಿಷದ ಮಾತುಗಳಿಂದ ಏನಾಗಿದೆ ಅಂತ ಹೇಳಿದ್ರೆ ಅವನ ಮನಸ್ಸನ್ನು, ಅವನ ಜೀವಿತನೇ ಒಂದು ಏನು ಸಾಯೋ ರೀತಿಯಲ್ಲಿ ಅವನಿಗೆ ಮಾತಾಡಿರ್ತಾರೆ. ಸೊ ಹಾಗಾಗಿ ಈ ನಾಲ್ಗೆಲಿ ಮರಣಕರವಾದಂಥ ವಿಷ ತುಂಬಿದೆ ಅಂಥೇಳಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ನೋಡ್ರಿ, ದೇವರ ವಾಕ್ಯದಲ್ಲಿ ಬರೆದಿದೆ ಏನು, ಕೀರ್ತನೆಗಳ ಪುಸ್ತಕ 58ನೇ ಅಧ್ಯಾಯ 4ನೇ ವಾಕ್ಯ ನೋಡಬೇಕಾದ್ರೆ ಅವರು ಸರ್ಪದಂತೆ ವಿಷಭರಿತರು ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಪಾಯ್ಸನಸ್ ಥರ ಅಂತ ವಿಷ ತುಂಬಿಕೊಂಡಿರ್ತಾರೆ ಮನಸ್ಸಲ್ಲಿ, ಒಳಗಡೆ ವಿಷ ಇರುತ್ತೆ. ಆದರೆ ಮಾತನಾಡೋದು ಮಾತನಾಡಬೇಕಾದ್ರೆ ಬಹಳ ನಯವಾಗಿ ಬೆನ್ನಲ್ಲಿ ಕೂದಲು ತಗೋ ಥರ ಮಾತಾಡ್ತಾರೆ. ನಾವು ನೋಡ್ತೇವೆ ಈ ರೀತಿಯಾದಂಥ ನಾಲಿಗೆ ಏನಿದೆ ಇದನ್ನು ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇದೇ ನಾಲಿಗೆಯಿಂದ ದೇವರನ್ನು ಕೊಂಡಾಡ್ತಾನೆ, ಇದೇ ನಾಲಿಗೆಯಿಂದ ಮನುಷ್ಯರನ್ನು ಶಪಿಸ್ತಾನೆ ಅಂತೇಳಿ ನಾವು ದೇವರ ವಾಕ್ಯದಲ್ಲಿ ಬರೆದಿರೋ ನೋಡ್ತೇವೆ. 3ನೇ ಅಧ್ಯಾಯ 9ನೇ ವಾಕ್ಯ, ಯಾಕೋಬ 3ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಬರೆದಿದೆ. ಸೊ ಇದು ನಾಲಿಗೆಯನ್ನು ಕುರಿತಿರುವಂಥ ಸತ್ಯಾಂಶಗಳು. ಈ ನಾಲಿಗೆ ಮಾಡುವಂಥ ಪಾಪಗಳು ಯಾವುದು ಅಂತ ನೋಡಬೇಕಾದ್ರೆ, ನಾಲಿಗೆ ಮಾಡುವಂಥ ಪಾಪಗಳು ಯಾವುದು ಅಂತ ನೋಡಬೇಕಾದ್ರೆ, ಕಿವಿ ಊದುವಂಥದ್ದು ರೋಮಾಪುರದವರು ಬರೆದ ಪತ್ರಿಕೆ ರೋಮ 1ನೇ ಅಧ್ಯಾಯ 30ನೇ ವಾಕ್ಯವನ್ನು ನೋಡುವಾಗ, ಅವರು ಕಿವಿ ಊದುವವರು, ಚಾಡಿ ಹೇಳುವವರು, ದೇವರನ್ನು ದ್ವೇಷಿಸುವವರು, ಸೊಕ್ಕಿನವರು, ಅಹಂಕಾರಿಗಳು, ಬಡಾಯಿ ಕೊಚ್ಚಿಕೊಳ್ಳುವವರು, ಕೇಡನ್ನು ಕಲ್ಪಿಸುವವರು. ನಾವು ನೋಡ್ತೇವೆ ಅವರು ಕಿವಿ ಊದುವವರು, ಚಾಡಿ ಹೇಳುವವರು ಅಂತೇಳಿ. ಸೊ ಈ ಕಿವಿ ಊದೋದೇನಿದೆ ಇದು ನಾಲ್ಗಿಂದ ಬರುವಂಥ ಪಾಪ. ಹಾಗಾಗಿ ಸೊ ಯಾರಿಗೂ ಸಹ ಕಿವಿ ಊದೋಕ್ಕೆ ಹೋಗ್ಬೇಡ್ರಿ, ಚಾಡಿ ಹೇಳೋದಕ್ಕೆ ಹೋಗ್ಬೇಡ್ರಿ. ಚಾಡಿ ಒಳ್ಳೆಯದಲ್ಲ. ಚಾಡಿಗಾರ ಅಂತೇಳಿ ಯಾಕೆ ಕರೀತಾರೆ, ಯಾರನ್ನು ಕರೀತಾರೆ ಅಂತ ಹೇಳಿದ್ರೆ, ಸೈತಾನನ ಕೆಲಸ ಏನು ಅಂತ ಹೇಳಿದ್ರೆ ಬರೀ ಚಾಡಿ ಹೇಳೋದೆ. ಚಾಡಿ ಹೇಳೋದು ಸೈತಾನನ ಕೆಲಸ. ನೋಡಿ, ಅವನದು ಮಾಡ್ದ, ಇದು ಮಾಡ್ದ, ಅವನು ಹಂಗಿದ್ದಾನೆ ಹಿಂಗಿದ್ದಾನೆ ಅಂತೇಳಿ ದೂಷಕ, ಚಾಡಿ ಹೇಳೋದು ದೂಷಿಸೋದಂಥದ್ದು, ದೂಷಕನಾಗಿದ್ದಾನೆ ಅವನು, ದೂರುಗಾರ.
ಹಾಗಾಗಿ ಈ ರೀತಿಯಾಗಿ ಕಿವಿ ಊದೋದೇನಿದೆ ಇದನ್ನು ಮಾಡಬಾರ್ದು, ಚಾಡಿ ಹೇಳೋದನ್ನು ಮಾಡಬಾರ್ದು, ಇದು ಪಾಪ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಅದು ಮಾತ್ರವಲ್ಲ, ದೇವರ ವಾಕ್ಯದಲ್ಲಿ ಬರೆದಿದೆ, ಹುಚ್ಚು ಮಾತು, ಸುಮ್ಮನೆ ಲಂಗು ಲಗಾಮಿಲ್ಲದೆ ಮಾತಾಡುವಂಥದ್ದು. Ephesians chapter 5 verse 4, ಎಫೆಸದವರು ಬರೆದ ಪತ್ರಿಕೆ 5ನೇ ಅಧ್ಯಾಯ 4ನೇ ವಾಕ್ಯವನ್ನು ನೋಡುವಾಗ, ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇವು ಬೇಡ, ಅಯುಕ್ತವಾಗಿವೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಅಂದರೆ ಈ ರೀತಿಯಾಗಿ ಮಾತನಾಡುವಂಥದ್ದು ಇದು ಪಾಪ ಅಂತೇಳಿ, ನಾಲ್ಗಿಂದ ಬರುವಂಥ ಪಾಪ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಗಾಗಿ ಕುಚೋದ್ಯ ಮಾಡುವಂಥದ್ದು, ಇನ್ನೊಬ್ಬರನ್ನ ಟೀಸ್ ಮಾಡುವಂಥದ್ದು, ಇನ್ನೊಬ್ಬರನ್ನ ಕೀಳರಿಮೆಯಿಂದ ಅವ್ರನ್ನ ನೋಡುವಂಥದ್ದು, ಏನು ಬಹಳ ಇವರು ಬಹಳ ಹೈಯರ್ ಆಗಿದ್ದಾರೆ, ಏನು ನಾವು ಬಹಳ ಗ್ರೇಟು, ಇವರು ಲೋಯರು, ಈ ರೀತಿಯಾಗಿ ಕುಚೋದ್ಯ ಮಾತುಗಳನ್ನು ಆಡಬಾರ್ದು, ಕುಚೋದ್ಯ ಮಾತುಗಳನ್ನು ಆಡಬಾರ್ದು. ಟೀಸಿಂಗ್ ವರ್ಡ್, ಕುಚೋದ್ಯ ಅಂದರೆ ಟೀಸ್ ಮಾಡುವಂಥದ್ದು, ಕುಚೋದ್ಯವಾಗಿ ಮಾಡಿ ಮಾತಾಡುವಂಥದ್ದು, ಇದು ದೇವರ ದೃಷ್ಟಿಯಲ್ಲಿ ಪಾಪಕರವಾಗಿರುವಂಥದ್ದಾಗಿದೆ, ನಾಲಿಗೆಯಿಂದ ಮಾಡುವಂಥ ಪಾಪ ಆಗಿದೆ. ದೇವರ ವಾಕ್ಯದಲ್ಲಿ ಬರೆದಿದೆ, ಸುಳ್ಳಾಡುವುದನ್ನು ಬಿಡಬೇಕು, ಸುಳ್ಳಾಡೋದನ್ನು ಬಿಡಬೇಕು. Ephesians chapter 4 verse 25 ನೋಡಬೇಕಾದ್ರೆ, Ephesians chapter 4 verse 25 ನೋಡಬೇಕಾದ್ರೆ ದೇವರ ವಾಕ್ಯದಲ್ಲಿ ಬರೆದಿದೆ, ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ದೇವರ ವಾಕ್ಯದಲ್ಲಿ ಬರೆದಿದೆ, ಸುಳ್ಳಾಡುವುದನ್ನು ಬಿಟ್ಟು ಬಿಡಬೇಕು ಅಂತೇಳಿ. ಸುಳ್ಳನ್ನು ಕುರಿತು ಬಹಳ ಈಸಿಯಾಗಿ ಕೆಲವರು ತಗೊಳ್ತಾರೆ. ಅಂದರೆ ಸುಳ್ಳು ಹೇಳಿದ್ರೆ ಏನಾಗುತ್ತೆ, ಅಯ್ಯೋ ಒಂದು ಸುಳ್ಳು ತಾನೇ, ಈ ರೀತಿಯಾಗಿ ಸುಳ್ಳನ್ನು ಬಹಳ ಈಸಿಯಾಗಿ ತಗೊಳ್ಳೋರಿದ್ದಾರೆ. ಆದರೆ ಸುಳ್ಳುಗಾರರು, ಎಲ್ಲ ಸುಳ್ಳುಗಾರರು ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಎಲ್ಲಿ ಬರೆದಿದೆ ನೋಡಬೇಕಾ ನೀವು ಪ್ರಕಟಣೆ ಗ್ರಂಥಕ್ಕೆ ಹೋಗಬೇಕಾದ್ರೆ ದೇವರ ವಾಕ್ಯದಲ್ಲಿ ಬರೆದಿದೆ. ಅದರ ಸೀರಿಯಸ್ನೆಸ್ಸೇ ಗೊತ್ತಿಲ್ಲ ಜನಗಳಿಗೆ. ನರಕಕ್ಕೆ ಹೋಗುವಂಥ ಲಿಸ್ಟಲ್ಲಿ ನೋಡಬೇಕಾದ್ರೆ ಯಾರ್ಯಾರಿದ್ದಾರೆ ಅಂತ ನೋಡಬೇಕಾದ್ರೆ ಎಲ್ಲ ಸುಳ್ಳುಗಾರರು. ಹಾಗಾಗಿ ನಾವು ನೋಡ್ತಾ ಇದ್ದೇವೆ, ಈ ಸುಳ್ಳು ಹೇಳೋದನ್ನು ಬಹಳ ಸರಳ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇದು ಎಷ್ಟು ದೊಡ್ಡ ಒಂದು ಏನು ಪಾಪವಾಗಿದೆ ಅಂತೇಳಿ ಅವ್ರಿಗೆ ಗೊತ್ತೇ ಇಲ್ಲ. ಸುಳ್ಳು ಹೇಳ್ದಲೇ ಜೀವಿಸೋದಕ್ಕೆ ಆಗಲ್ಲ, ಸುಳ್ಳು ಹೇಳಲೇಬೇಕು ಅಂತೇಳಿ ಹೇಳಿ ವಾದ ಮಾಡುವಂಥವ್ರು ಇದ್ದಾರೆ. ಆದರೆ ದೇವ್ರ ವಾಕ್ಯದಲ್ಲಿ ಹೇಳುತ್ತೆ ಸುಳ್ಳಾಡಬಾರ್ದು ಅಂತೇಳಿ ದೇವ್ರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ.
ನಾವು ನೋಡ್ತೇವೆ ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೋಡುವಾಗ, ಆದರೆ ಹೇಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದವರಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳಿರುವ ಕೆರೆಯೇ, ಅದು ಎರಡನೇ ಮರಣವು ಎಂದು ನನಗೆ ಹೇಳಿದನು. ಪ್ರಕಟಣೆ ಗ್ರಂಥ ಬೈಬಲ್ನಲ್ಲಿ ಸ್ಪಷ್ಟವಾಗಿ ಬರೆದೆ 21ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೋಡಬೇಕಾದ್ರೆ ಎಲ್ಲ ಸುಳ್ಳುಗಾರರು ಅಂತ ಇದೆ ನೋಡ್ರಿ. ಸುಳ್ಳು ಹೇಳೋದು ಅದೇನು ಏನು ಭಾಳ ದೊಡ್ಡ ತಪ್ಪೇನಲ್ಲ ಅಂತ ಹೇಳ್ತಾರೆ. ಆದರೆ ಎಲ್ಲ ಸುಳ್ಳುಗಾರರು ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನು ನೋಡ್ತೇವೆ, ಬೈಬಲಲ್ಲಿ ಬರೆದಿರೋದನ್ನು ನೋಡ್ತೇವೆ. ಅಂದರೆ ಸುಳ್ಳನ್ನು ಹೇಳಬೇಡ್ರಿ ಅಂತೇಳಿ. ಹಲ್ಲೆಲೂಯ. ಅದು ಮಾತ್ರವಲ್ಲ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ ನೋಡ್ರಿ. ಈ ಹರಟೆ ಮಾತುಗಳು, ಪ್ರಾಪಂಚಿಕ ಹರಟೆ ಮಾತುಗಳನ್ನು ಆಡೋದ್ರಿಂದ ಏನಾಗುತ್ತೆ ಅಂತೇಳಿ ಕೆಲವರು ಕೇಳ್ತಾರೆ. ಏನು ಭಾಳ ಆಗ್ಬಿಡುತ್ತೆ, ಏನಾಗ್ಬಿಡುತ್ತೆ ಅಂತ ಕೇಳಿದ್ರೆ, ಹರಟೆ ಮಾತುಗಳು ಏನಾಗುತ್ತೆ, ಏನು ಮಾಡುತ್ತೆ ಅಂತ ನೋಡುವಾಗ ನೋಡಿ, ದೇವ್ರ ವಾಕ್ಯ ಹೇಳುತ್ತೆ. 2 Timothy chapter 2 verse 16 ನೋಡಬೇಕಾದ್ರೆ, 2 ತಿಮೋತಿ 2ನೇ ಅಧ್ಯಾಯ 16ನೇ ವಾಕ್ಯವನ್ನು ನೋಡುವಾಗ, ಪ್ರಾಪಂಚಿಕವಾದ ಹರಟೆ ಮಾತುಗಳು ದೂರವಾಗಿರು, ಅವುಗಳಿಗೆ ಮನಸ್ಸು ಕೊಡೋರು ಹೆಚ್ಚೆಚ್ಚಾಗಿ ಭಕ್ತಿಹೀನರಾಗ್ತಾರೆ. ಅದಕ್ಕೆ ಸುಮ್ಮನೆ ಸುಮ್ಮನೆ ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೆಲವರು ಹರಟೆ ಹೊಡ್ಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಸೊ ಹರಟೆ ಹೊಡ್ಕೊಂಡು ಸುಮ್ಮನೆ ಕೂರೋದಕ್ಕೆ ಹೋಗಬಾರ್ದು. ಆ ರೀತಿ ಸುಮ್ಮನೆ ಹರಟೆ ಹೊಡ್ಕೊಂಡು ಕೂರ್ತು ಅಂತ ಹೇಳಿದ್ರೆ ಈ ಹರಟೆ ಮಾತುಗಳೇನು ಮಾಡುತ್ತೆ ಅಂತ ಹೇಳಿದ್ರೆ ಅವ್ರನ್ನ ಹೆಚ್ಚು ಹೆಚ್ಚಾಗಿ ಭಕ್ತಿಹೀನರತಿಗೆ ನಡೆಸುತ್ತೆ, ಅವ್ರನ್ನ ಭಕ್ತಿಹೀನರಾಗ್ತಾರೆ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಭಕ್ತಿಹೀನರಾಗ್ತಾರೆ ಅಂತೇಳಿ. ಅದಕ್ಕೋಸ್ಕರನೇ ಸುಮ್ಮನೆ ಹರಟೆ ಮಾತುಗಳನ್ನು ಆಡಬೇಡ್ರಿ. ಅದು ಮಾತ್ರವಲ್ಲ, ನಾವು ತೀರ್ಪು ಮಾಡೋದಕ್ಕೆ ಹೋಗಬಾರ್ದು, ಜಡ್ಜ್ ಮಾಡೋದಕ್ಕೆ ಹೋಗಬಾರ್ದು. ಯಾಕೆ ತೀರ್ಪು ಮಾಡುವಂಥದ್ದು ದೇವರ ಕೆಲಸವಾಗಿರುವಂಥದ್ದಾಗಿದೆ. ಸೊ ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 1ನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯ ಬರದೆ, ತೀರ್ಪು ಮಾಡಬೇಡ್ರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ, ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು ಅಂತೇಳಿ. ಹಾಗಾಗಿ ನಾವು ಜಡ್ಜ್ ಮಾಡುವಂಥ ಮಾತುಗಳನ್ನು ಆಡೋದಕ್ಕೆ ಹೋಗಬಾರ್ದು, ಜಡ್ಜ್ ಮಾಡುವಂಥ ಮಾತುಗಳನ್ನು ಆಡೋದಕ್ಕೆ ಹೋಗಬಾರ್ದು ಅಂತೇಳಿ. ಅದು ಮಾತ್ರವಲ್ಲ, ನಾವು ಗುಣಗುಟ್ಟೋದಕ್ಕೆ ಹೋಗಬಾರ್ದು, Philippi chapter 2 verse 14 ನೋಡಬೇಕಾದ್ರೆ, ಫಿಲಿಪ್ಪಿ 2ನೇ ಅಧ್ಯಾಯ 14ನೇ ವಾಕ್ಯವನ್ನು ನೋಡುವಾಗ, ಫಿಲಿಪ್ಪಿ chapter 2 verse 14 ನೋಡಬೇಕಾದ್ರೆ, ಗುಣಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನು ಮಾಡ್ರಿ. ಸೊ ಗುಣಗುಟ್ಟೋದಕ್ಕೆ ಹೋಗಬಾರ್ದು. ಗುಣಗುಟ್ಟಿ ಇಸ್ರಾಯೇಲರು ಅರಣ್ಯದಲ್ಲಿ ಸಾಯೋದನ್ನು ನೋಡ್ತೇವೆ. ಸೊ ಗುಣಗುಟ್ಟೋದಕ್ಕೆ ಹೋಗಬೇಡ್ರಿ. ಸೊ ಮರ್ಮರಿಂಗ್, ಗುಣಗುಟ್ಟೋದಕ್ಕೆ ಹೋಗಬಾರ್ದು. ದೇವರಿಗೆ ಯಾವಾಗಲೂ ನಾವು ಸ್ತೋತ್ರಗಳನ್ನು ಹೇಳಬೇಕೇ ಹೊರತು ಗುಣಗುಟ್ಟೋದಕ್ಕೆ ಹೋಗಬಾರ್ದು. ಸೊ ಗುಣಗುಟ್ಟೋದನ್ನು ಮಾಡಬಾರ್ದು. ಅದು ಮಾತ್ರವಲ್ಲ, ಆಣೆ ಇಡೋದಕ್ಕೆ ಹೋಗಬಾರ್ದು. ಕೆಲವರು ಸುಮ್ಮನೆ ಆಣೆ ಇಟ್ಕೊಳ್ಳೋದು ನೋಡ್ತಾರೆ. ಸೊ ಆಣೆ ಇಟ್ಕೊಳ್ಳೋದನ್ನು ನಾವು ಕೇಳಿಸ್ಕೊಳ್ತೀವಿ. ಈ ರೀತಿಯಾಗಿ ಆಣೆನ ಇಡಬಾರ್ದು, ದೇವರ ವಾಕ್ಯದಲ್ಲಿ ಬರೆದಿದೆ. Matthew chapter 5 verse 34 ನೋಡಬೇಕಾದ್ರೆ ದೇವರ ವಾಕ್ಯದಲ್ಲಿ ಬರೆದಿದೆ, ಆದರೆ ನಾನು ನಿಮ್ಗೆ ಹೇಳೋದೇನೆಂದರೆ ಆಣೆಯನ್ನು ಇಡಬೇಡ, ಆಕಾಶದ ಮೇಲೆ ಆಣೆ ಇಡಬೇಡ, ಅದು ದೇವರ ಸಿಂಹಾಸನವು, ಭೂಮಿ ಮೇಲೆ ಆಣೆ ಇಡಬೇಡ, ಅದು ಆತನ ಪಾದಪೀಠವು, ಯೆರೂಸಲೇಮಿನ ಮೇಲೆ ಆಣೆ ಇಡಬೇಡ, ಅದು ಆ ದೊಡ್ಡ ಅರಸನ ಪಟ್ಟಣವಾಗಿದೆ ಅಂತೇಳಿ. ಅದು ಮಾತ್ರವಲ್ಲ, ದೇವರ ವಾಕ್ಯದಲ್ಲಿ ಬರೆದೆ, ನಿನ್ನ ತಲೆಯ ಮೇಲೆ ಕೂಡ ಆಣೆ ಇಡಬೇಡ, ನೀನು ಒಂದು ಕೂದಲನ್ನಾದರೂ ಬೆಳ್ಳಗೆ ಅಥವಾ ಕರ್ರಗೆ ಮಾಡಲಾರಿ, ಆದರೆ ನಿಮ್ಮ ಮಾತು ಹೌದಾದರೆ ಹೌದು, ಇಲ್ಲವಾದರೆ ಅಲ್ಲ ಎಂದಿರಲಿ. ಇದಕ್ಕಿಂತ ಹೆಚ್ಚಾದ್ದು ಸೈತಾನನಿಂದ ಬಂದದ್ದು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಹಾಲೆಲೂಯ. ಪ್ರಿಯ ಸೋದರ ಸೋದರಿಯರೇ, ನಾಲಿಗೆನ ಕುರಿತು ಮೊದಲ ಭಾಗವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ಇದರ ಮುಂದುವರೆದ ಸಂದೇಶವನ್ನು ನಾವು ನೆಕ್ಸ್ಟ್ ಪಾರ್ಟಲ್ಲಿ ಕಂಟಿನ್ಯೂ ಮಾಡ್ತೇವೆ. ಸೊ ಈ ನಾಲಿಗೆ ಇಂದ ಆಗುವಂಥ ಪಾಪದ ಪರಿಣಾಮಗಳು, ಅಂದರೆ ಈ ನಾಲಿಗೆ ಏನು ಇಂದ ಎಫೆಕ್ಟ್ ಆಗೋದು, ಏನೆಲ್ಲ ಎಫೆಕ್ಟ್ ಆಗುತ್ತೆ, ಯಾವ ರೀತಿಯೆಲ್ಲ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಅದು ಮಾತ್ರವಲ್ಲ, ನಾವು ಯಾವ ರೀತಿಯಾಗಿ ಮಾತನಾಡಬೇಕಾಗಿದೆ, ಯಾವ ರೀತಿಯಾಗಿ ನಾವು ದೇವರು ಯಾವ ನಾಲಿಗೆಯನ್ನು ಮೆಚ್ಚುತ್ತಾರೆ ಅದನ್ನು ಸಹ ನಾವು ನಿಮ್ಗೆ ಹೇಳ್ಕೊಡ್ತೀವಿ. ದೇವರು ಈ ವಾಕ್ಯಗಳ ಮುಖಾಂತರ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.